ಡಾ. ಎಸ್.ಪಿ. ಬಾಲಸುಬ್ರಹ್ಮಣ್ಯಂ ಅಭಿಮಾನಿಗಳ ಬಳಗದ ವತಿಯಿಂದ ಕಲ್ಯಾಣ ಕರ್ನಾಟಕದ ಪ್ರತಿಭೆಗಳಿಗೆ ಒಂದು ಸುವರ್ಣಾವಕಾಶ,ಹಾಡಿ ನಲಿಯೋಣ ಸಿಜನ್ - 4. ಮೊದಲನೇ ಸುತ್ತಿನ ಆಡಿಷನ್ ದಿನಾಂಕ 10 ಏಪ್ರಿಲ್ 2025 ಬೆಳಗ್ಗೆ 10 ಗಂಟೆಯಿಂದ 5 ಗಂಟೆಯವರೆಗೆ. ಎರಡನೇ ಸುತ್ತಿನ ಆಡಿಷನ್ ದಿನಾಂಕ 18 ಏಪ್ರಿಲ್ 2025 ಬೆಳಗ್ಗೆ 10 ಗಂಟೆಯಿಂದ 5 ಗಂಟೆಯವರೆಗೆ. ಆಡಿಷನ್ ನಡೆಯುವ ಸ್ಥಳ ಕನ್ನಡ ಭವನ, ತಿಮ್ಮಾಪುರಿ ಸರ್ಕಲ್ ಹತ್ತಿರ, ಕಲಬುರಗಿ. ಗ್ರ್ಯಾಂಡ್ ಫಿನಾಲೆ ಕಾರ್ಯಕ್ರಮ 27 ಏಪ್ರಿಲ್ 2025 ಸಾಯಂಕಾಲ 6 ಗಂಟೆಗೆ, ಸ್ಥಳ ಕನ್ನಡ ಭವನ, ತಿಮ್ಮಾಪುರಿ ಸರ್ಕಲ್, ಕಲಬುರಗಿಯಲ್ಲಿ ಆಯೋಜಿಸಲಾಗಿದೆ ಎಂದು ಬಾಬು ಎಂ ಜಾಧವ್ ಅವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು.
ಕಲಬುರಗಿ ಜಿಲ್ಲೆಯ ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ಎಸ್.ಪಿ. ಬಾಲಸುಬ್ರಹ್ಮಣ್ಯಂ ಅಭಿಮಾನಿಗಳ ಬಳಗದ ವತಿಯಿಂದ ಈ ಭಾಗದಲ್ಲಿರ್ತಕ್ಕಂಥ ಎಲೆಮರೆ ಕಾಯಿ ಅಂತಿರ್ತಕ್ಕಂಥ ಕಲಾವಿದರನ್ನು ಗುರುತಿಸುವಂಥ, ಗೀತ ಗಾಯನವನ್ನು ಮಾಡ್ತಕ್ಕಂಥ ಒಳ್ಳೆ ಒಳ್ಳೆ ಪ್ರತಿಭೆಗಳನ್ನು ಹೊರತೆಗೆದಕ್ಕೋಸ್ಕರ ಈ ಭಾಗದಲ್ಲಿ ನಾವು ಹಾಡಿ ನಲಿಯೋಣ ಅಂತಕ್ಕಂಥ ಸೀಸನ್ 4ನೇ ಒಂದು ಹಾಡಿನ ಒಂದು ಆಡಿಷನನ್ನು ಪ್ರಾರಂಭ ಮಾಡ್ತಾಯಿದ್ದೀವಿ. ಅದಕ್ಕೆ ಜಯಸಿಂಗ್ ಸರ್ ಅವರು ಮತ್ತು ಸಜ್ಜನ್ ಸರ್ ಅವರು ಆ ಒಂದು ನೇತೃತ್ವದಲ್ಲಿ ಈ ಭಾಗದಲ್ಲಿ ಏನಪ್ಪ ಅಂದರೆ ಇರ್ತಕ್ಕಂಥ ಅನೇಕ 6 ವರ್ಷದಿಂದ ಹಿಡಿದು 50 ವರ್ಷದ ಒಳಗೆ ಇರ್ತಕ್ಕಂಥ ಯಾರೆಲ್ಲ ಹಾಡನ್ನು ಹಾಡ್ತಾ ಈ ಸಂಗೀತ ಕ್ಷೇತ್ರದಲ್ಲಿ ಯಾವ ರೀತಿಯಾಗಿ ಡಾಕ್ಟರ್ ಎಸ್.ಪಿ. ಬಾಲಸುಬ್ರಹ್ಮಣ್ಯಂ ಸರ್ ಅವರು ಇದ್ದರೋ ಆ ರೀತಿ ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಅದೆಷ್ಟೋ ಪ್ರತಿಭೆಗಳಿದ್ದಾವೆ. ಆದರೆ ಅವರಿಗೆ ಒಳ್ಳೆಯ ಒಂದು ಸದಾವಕಾಶಗಳು ಇಲ್ಲ. ಆ ಒಂದು ನಿಟ್ಟಿನಲ್ಲಿ ಈ ನಮ್ಮ ಬಳಗ, ಈ ಸಂಗೀತ ಬಳಗದ ಮುಖಾಂತರವಾಗಿ ಅವರಿಗೆ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟು ನಾಡಿನ ಬೇರೆ ಬೇರೆ ಈ ಕ್ಷೇತ್ರಗಳು ಅಂದರೆ ದೊಡ್ಡ ದೊಡ್ಡ ಸ್ಪರ್ಧೆಗಳು ಏನಿದ್ದಾವೆ, ಕಲರ್ಸ್ ಟಿವಿಯಲ್ಲಿ ಆಗಿರ್ಬೋದು, ಸರಿಗಮಪ ಆಗಿರ್ಬೋದು, ಬೇರೆ ಬೇರೆ ಒಂದು ಮಾಧ್ಯಮಗಳಲ್ಲಿ ಬರ್ತಕ್ಕಂಥ ಏನು ಹಾಡುಗಳ ಸ್ಪರ್ಧೆಗಳದಾವೋ ಈ ಭಾಗದ ಮಕ್ಕಳು, ಈ ಭಾಗದ ಒಂದು ಸಂಗೀತಗಾರರು, ಈ ಭಾಗದ ಒಂದು ಕಲಾವಿದರು ಈ ನಾಡಿನಾದ್ಯಂತ ಗುರುತಿಸಿಕೊಳ್ಳಿ ಅಂತಕ್ಕಂಥ ಸದುದ್ದೇಶದಿಂದ ಡಾಕ್ಟರ್ ಎಸ್.ಪಿ. ಬಾಲಸುಬ್ರಹ್ಮಣ್ಯಂ ಬಳಗ ಆ ಒಂದು ಹೆಜ್ಜೆಯನ್ನು ಇಟ್ಟಿದ್ದೆ. ಸೊ ಅದಕ್ಕೆ ಪ್ರಥಮವಾಗಿ ನಾವು ಈ 4ನೇ ಆಡಿಷನ್ ಇವಾಗಲೇ 3 ವರ್ಷಗಳಿಂದ ಸತತವಾಗಿ ಆಡಿಷನ್ಗಳನ್ನು ಮಾಡಿದ್ದೀವಿ. ಅದರಲ್ಲಿ ಹಲವಾರು ಪ್ರತಿಭೆಗಳನ್ನು ನಮ್ಮ ಬೀದರ್, ರಾಯಚೂರು, ಬಿಜಾಪುರ, ಯಾದಗಿರಿ ಜಿಲ್ಲೆಯಿಂದ ಹಿಡಿದು ಅನೇಕ ಕಲಾವಿದರು ಬಂದು ಆ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಅನೇಕ ಕ್ಷೇತ್ರಗಳಲ್ಲಿ ಅವರು ತಮ್ಮ ಕಾವ್ಯ ಮತ್ತು ಕವಿಗಳನ್ನು ಹಾಡನ್ನು ಹಾಡ್ತಾ ಇದ್ದಾರೆ. ಈ ವರ್ಷವೂ ಕೂಡ ವಿಶೇಷವಾಗಿ ಈ ಸಾರಿ ಏನಪ್ಪ ಅಂದರೆ ವಿಶಿಷ್ಟವಾದ ರೀತಿಯಲ್ಲಿ ಏನಪ್ಪ ಅಂದರೆ ಈ 3 ಹಂತಗಳಲ್ಲಿ ಆ ಒಂದು ಈ ಸಂಗೀತ ಒಂದು ಸ್ಪರ್ಧೆಯನ್ನು ಏರ್ಪಾಡು ಮಾಡಲಾಗಿದೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನು ವಿಶೇಷವಾಗಿ ಚಿನ್ಮಯ್ ಜೋಶಿಯವರು ಏನು ಗ್ರ್ಯಾಂಡ್ ಫಿನಾಲೆಗೆ ಕನ್ನಡ ಕಲರ್ಸ್ ವಾಹಿನಿಯಲ್ಲಿ ವಿಜೇತರಾಗಿರ್ತಕ್ಕಂಥ ಒಬ್ಬ ಹಾಡುಗಾರರು ನಮ್ಮ ಈ ಒಂದು ಸ್ಪರ್ಧೆಯ ನಿರ್ಣಾಯಕರಾಗಿ ಬರ್ತಾ ಇದ್ದಾರೆ. ಮತ್ತು ಈ ಆಡಿಷನ್ಗಳು ನಮ್ಮ ಕನ್ನಡ ಸಾಹಿತ್ಯ ಭವನದ ಸುವರ್ಣಸೌಧದಲ್ಲಿ ದಿನಾಂಕ ಮೊದಲನೇ ಸುತ್ತಿನ ಒಂದು ಆಡಿಷನ್ 10ನೇ ತಾರೀಕಿನಿಂದ ಏಪ್ರಿಲ್ 10ರಿಂದ ಪ್ರಾರಂಭ ಆಗುತ್ತೆ.
ಏಪ್ರಿಲ್ 10
ಎರಡನೇದು 18ನೇ ತಾರೀಕಾಗುತ್ತೆ. ಗ್ರ್ಯಾಂಡ್ ಫಿನಾಲೆ 27ಕ್ಕೆ ಆಗುತ್ತೆ. ಹಾಗಾಗಿ ಕನ್ನಡ ಭವನದಲ್ಲಿ.
ಕನ್ನಡ ಭವನದಲ್ಲಿ.
ಅದಕ್ಕಾಗಿ ಈ ನಮ್ಮ ನಾಡಿನ ಭಾಗದ ಎಲೆಮರೆಯ ಕಾಯಿ ಅಂತಿರ್ತಕ್ಕಂಥ ಎಲ್ಲ ಹಾಡುಗಾರರು ಈ ಭಾಗದಲ್ಲಿ ನಡೀತಕ್ಕಂಥ ಈ ಒಂದು ಆಡಿಷನ್ನಲ್ಲಿ ಭಾಗವಹಿಸಿ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಯಶಸ್ವಿಯಾಗಿ ಅವರು ಮುನ್ನಡೀಲಿ ಅಂತ ಹೇಳಿ ನಮ್ಮ ಡಾ. ಎಸ್.ಪಿ. ಬಾಲಸುಬ್ರಹ್ಮಣ್ಯಂ ಬಳಗದ ಒಂದು ಕಳಕಳಿಯಾಗಿದೆ. ಈ ನೋಂದಣಿಯನ್ನು ಮಾಡಿಕೊಳ್ಳೋದಕ್ಕೋಸ್ಕರ 9880681403 ಹಾಗೂ 988058999990 ಅಂತಕ್ಕಂಥ ನಂಬರ್ಗಳಿದ್ದಾವೆ. ಈ ನಂಬರ್ಗಳಿಗೆ ಕಾಲ್ ಮಾಡಿ ಸ್ಪರ್ಧಾಳಿಗಳು ತಮ್ಮ ಹೆಸರುಗಳನ್ನು ನೋಂದಾಯಿಸ್ಕೊಳ್ಬೋದು. ವಿಜೇತರಿಗೆ ಮೊದಲನೇ ಬಹುಮಾನವಾಗಿ 21,000 ಇದೆ, ಎರಡನೇ ಬಹುಮಾನ 11,000 ಇದೆ, ತೃತೀಯ ಬಹುಮಾನ 5,000 ರೂಪಾಯಿ ಅವರಿಗೆ ಒಂದು ಗೌರವಧನ ಆಗಿ ಅದೊಂದು ಕಲೆಗೆ ಯಾವುದೂ ಬೆಲೆ ಇಲ್ಲ, ಆದರೂ ಕೂಡ ಒಂದು ಪ್ರೋತ್ಸಾಹಧನವಾಗಿ ಈ ನಮ್ಮ ಡಾ.
21 ಪ್ರೋತ್ಸಾಹ
ಎಸ್.ಪಿ. ಬಾಲಸುಬ್ರಹ್ಮಣ್ಯಂ ಬಳಗದ ವತಿಯಿಂದ ಕೊಡೋದಕ್ಕೆ ಜಿಲ್ಲೆಯ ಎಲ್ಲ ಕವಿ ಮನಸ್ಸುಗಳು ಒಪ್ಪಿದ್ದಾವೆ ಅಂತ ನಮ್ಮ ಇಷ್ಟ ಸರ್. ದಯವಿಟ್ಟು ನಮ್ಮ ಈ ಭಾಗದ ಕಲ್ಯಾಣ ಕರ್ನಾಟಕದ ಎಲ್ಲ ಏನು ಹಾಡುಗಾರರಿದ್ದಾರೆ, 6 ವರ್ಷದಿಂದ ಹಿಡಿದು 50 ವರ್ಷದ ಎಲ್ಲ ಹಾಡುಗಾರರು ದಯವಿಟ್ಟು ಈ ಒಂದು ಸೀಸನ್ನಲ್ಲಿ, 4ನೇ ಸೀಸನ್ನಲ್ಲಿ ಭಾಗವಹಿಸಿ ತಮ್ಮ ಹಾಡುಗಳ ಪ್ರತಿಭೆಯನ್ನು ನಾಡಿನಾದ್ಯಂತ ಪ್ರದರ್ಶನ ಮಾಡೋದಕ್ಕೆ ಇದೊಂದು ಒಳ್ಳೆಯ ಸುದುದ್ದೇಶವಾಗಿರ್ತಕ್ಕಂಥ ಅವಕಾಶ ಇದೆ.
ಅವಕಾಶ ಸದುಪಯೋಗ ಪಡಿಸ್ಕೋಬೇಕು.
ನೀವೆಲ್ಲರೂ ಭಾಗವಹಿಸಬೇಕು, ಅದನ್ನು ಸದುಪಯೋಗ ಪಡಿಸ್ಕೊಳ್ಬೇಕಂತ ಹೇಳಿ ನಮ್ಮ ಬಳಗದ ವತಿಯಿಂದ ನಿಮಗೆ ವಿನಂತಿ ಸರ್. ನನ್ನ ಹೆಸರು ಬಾಬು ಎಂ ಜಾಧವ್ ಅಂತ ಹೇಳಿ, ಡಾ. ಎಸ್.ಪಿ. ಬಾಲಸುಬ್ರಹ್ಮಣ್ಯಂ ಬಳಗದ ಅಭಿಮಾನಿ ಮತ್ತು ಅವರ ನಾನು ಕೂಡ ಒಬ್ಬ ಸಂಗೀತಗಾರನಾಗಿದ್ದರಿಂದ ಅವರ ಅಭಿಮಾನಿಯಾಗಿ ಕೆಲಸವನ್ನು ಮಾಡ್ತಾಯಿದ್ದೀನಿ.